ಬಿಟ್‌ಕಾಯಿನ್ ಮತ್ತು ಕ್ರಿಪ್ಟೋಕರೆನ್ಸಿ ಪರಿಚಯ. ಬಿಟ್‌ಕಾಯಿನ್ ಮತ್ತು ಕ್ರಿಪ್ಟೋಕರೆನ್ಸಿಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯವಾಗಿವೆ. ಈ ಲೇಖನವು ಬಿಟ್‌ಕಾಯಿನ್ ಮತ್ತು ಇತರ ಕ್ರಿಪ್ಟೋಕರೆನ್ಸಿಗಳ ಮೂಲಭೂತ ಸಂಗತಿಗಳನ್ನು ವಿವರಿಸುತ್ತದೆ. ಬಿಟ್‌ಕಾಯಿನ್ ಎಂದರೆ ಏನು? ಬಿಟ್‌ಕಾಯಿನ್ ಒಂದು ಡಿಜಿಟಲ್ ಕರೆನ್ಸಿ ಆಗಿದ್ದು, ಡಿಸೆಂಟ್ರಲೈಸ್ಡ್ ತಂತ್ರಜ್ಞಾನವನ್ನು ಬಳಸುತ್ತದೆ. ಸಾಂಪ್ರದಾಯಿಕ ಬ್ಯಾಂಕುಗಳೆಂದರೆ ಕೇಂದ್ರ ನಿಯಂತ್ರಣದ ಅಗತ್ಯವಿಲ್ಲದೆ ಪಿಯರ್ ಟು ಪಿಯರ್ ನೆಟ್ವರ್ಕ್ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಎರಡು ಸಾವಿರ ಎಂಟರಲ್ಲಿ ಸಾತೋಶಿ ನಕಾಮೋಟೊ ಎಂಬ ಹೆಸರು ಹೊಂದಿದ ವ್ಯಕ್ತಿ ಅಥವಾ ಸಮೂಹ ಇದರ ರೂಪುರೇಖೆಯನ್ನು ಪ್ರಕಟಿಸಿದನು. ಕ್ರಿಪ್ಟೋಕರೆನ್ಸಿಗಳು. ಬಿಟ್‌ಕಾಯಿನ್ ಒಂದೇ ಕ್ರಿಪ್ಟೋಕರೆನ್ಸಿಯಲ್ಲ, ಇದರಲ್ಲಿ ಎಥೀರಿಯಂ, ಲೈಟ್ಕಾಯಿನ್, ರಿಪಲ್ ಮುಂತಾದ ಇತರ ಕ್ರಿಪ್ಟೋಕರೆನ್ಸಿಗಳು ಸಹವಿದ್ದಿವೆ. ಈ ಎಲ್ಲಾ ಕ್ರಿಪ್ಟೋಕರೆನ್ಸಿಗಳು ಬ್ಲಾಕ್ಚೈನ್ ತಂತ್ರಜ್ಞಾನವನ್ನು ಬಳಸುತ್ತವೆ. ಬ್ಲಾಕ್ಚೈನ್ ತಂತ್ರಜ್ಞಾನ. ಬ್ಲಾಕ್ಚೈನ್ ಎಂದರೆ ಡಾಟಾವನ್ನು ಸುರಕ್ಷಿತವಾಗಿ ಮತ್ತು ಪಾರದರ್ಶಕವಾಗಿ ಉಳಿಸುವ ತಂತ್ರಜ್ಞಾನ. ಇದರಲ್ಲಿ ಡಾಟಾವನ್ನು ಬ್ಲಾಕ್ಸ್ ಎಂಬ ಖಾತೆಗಳಲ್ಲಿ ಸಂಗ್ರಹಿಸಿ ಅವುಗಳನ್ನು ಸರಣಿಯಂತೆ ಜೋಡಿಸಲಾಗಿದೆ. ಪ್ರತಿಯೊಬ್ಬ ಬಳಕೆದಾರನು ಈ ಸರಣಿಯ ಒಂದು ಪ್ರತಿಯನ್ನು ಹೊಂದಿರುತ್ತಾರೆ, ಆದ್ದರಿಂದ ಇದು ಅಕ್ರಮವನ್ನು ತಡೆಯುತ್ತದೆ. ಬಿಟ್‌ಕಾಯಿನ್ ಅನ್ನು ಹೇಗೆ ಸಿಗಿಸಿಕೊಳ್ಳಬಹುದು? ಬಿಟ್‌ಕಾಯಿನ್ ಅನ್ನು ಪಡೆಯಲು ಮೂವರು ಮುಖ್ಯ ಮಾರ್ಗಗಳಿವೆ. ಖರೀದಿಸುವುದು. ಕ್ರಿಪ್ಟೋ ಎಕ್ಸ್ಚೇಂಜ್ಗಳ ಮೂಲಕ ಬಿಟ್‌ಕಾಯಿನ್ ಅನ್ನು ನಗದು ಅಥವಾ ಇತರ ಕರೆನ್ಸಿಗಳಿಂದ ಖರೀದಿಸಬಹುದು. ಮೈನಿಂಗ್. ಬಿಟ್‌ಕಾಯಿನ್ ಮೈನಿಂಗ್ ಎಂಬ ಪ್ರಕ್ರಿಯೆಯ ಮೂಲಕ ಹೊಸ ಬಿಟ್ಕಾಯಿನ್ಗಳನ್ನು ತಯಾರಿಸಬಹುದು. ಇದಕ್ಕೆ ಹೆಚ್ಚಿನ ಕಂಪ್ಯೂಟಿಂಗ್ ಶಕ್ತಿಯ ಅಗತ್ಯವಿರುತ್ತದೆ. ಇತರ ಬಳಕೆದಾರರಿಂದ ಪಡೆಯುವುದು. ಸೇವೆಗಳು ಅಥವಾ ವಸ್ತುಗಳನ್ನು ಮಾರಾಟ ಮಾಡುವ ಮೂಲಕ ಬಿಟ್‌ಕಾಯಿನ್ ಪಡೆಯಬಹುದು. ಕಾನೂನು ಮತ್ತು ಭವಿಷ್ಯ. ಬಹುದೇಶಗಳಲ್ಲಿ ಕ್ರಿಪ್ಟೋಕರೆನ್ಸಿಗಳ ಬಳಕೆಗಾಗಿ ನಿಬಂಧನೆಗಳಿವೆ. ಆದರೆ ಬಿಟ್‌ಕಾಯಿನ್ ಮತ್ತು ಇತರ ಕ್ರಿಪ್ಟೋಕರೆನ್ಸಿಗಳ ಭವಿಷ್ಯ ಸಾಕಷ್ಟು ಭರವಸೆಯಾಗಿದೆ. ಇವುಗಳ ಬೆಲೆಗಳು ವ್ಯಾಪಾರ ಮತ್ತು ಹೂಡಿಕೆ ಮೂಲಕ ಏರಿಳಿಯುತ್ತವೆ. ಸಾರಾಂಶ. ಬಿಟ್‌ಕಾಯಿನ್ ಮತ್ತು ಕ್ರಿಪ್ಟೋಕರೆನ್ಸಿಗಳು ನಮ್ಮ ಹಣಕಾಸಿನ ವ್ಯವಸ್ಥೆಯು ಹೇಗೆ ಕೆಲಸ ಮಾಡುತ್ತದೆ ಎಂಬುದರಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತಿವೆ. ಇವುಗಳು ಡಿಜಿಟಲ್ ಯುಗದ ಆರ್ಥಿಕ ಪರಿಸರದಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ. ಆದ್ದರಿಂದ ಕ್ರಿಪ್ಟೋಕರೆನ್ಸಿಗಳ ಬಗ್ಗೆ ಮಾಹಿತಿ ಹೊಂದುವುದು ಮತ್ತು ಅವುಗಳನ್ನು ಬುದ್ಧಿವಂತಿಕೆಯಿಂದ ಬಳಸುವುದು ಮುಖ್ಯವಾಗಿದೆ.
Disclaimer. This article is for informational purposes only and does not constitute financial advice. Sample audiobook by KalaLoka. Thank you for listening.